ಇಷ್ಟೆಲ್ಲ ಆದರೂ ಕೂಡ, ಇಷ್ಟೆಲ್ಲ ಅನ್ಯಾಯಗಳಾದರೂ ಕೂಡ ಕೇಂದ್ರ ಸರ್ಕಾರದಿಂದ ನಮಗೆ ನಮ್ಮ ಪಾಲು, ನ್ಯಾಯಯುತವಾದಂಥ ಪಾಲು ಬರದೇ ಹೋದ್ರು ಕೂಡ, ಗ್ರಾಂಟ್ಸ್ ಬರದೇ ಹೋದ್ರು ಕೂಡ ನಾವು ಕರ್ನಾಟಕದ ಆರ್ಥಿಕವಾಗಿ ಸುಭದ್ರವಾಗಿದ್ದೇವೆ, ದಿವಾಳಿ ಆಗಿಲ್ಲ. ಮುಂದಿನ ವರ್ಷಕ್ಕೆ ಮುಂದಿನ ವರ್ಷಕ್ಕೆ ಸುಮಾರು ಐವತ್ತಾರು ಸಾವಿರ ಕೋಟಿ ಆಗ್ಬೋದು ನಮ್ಮ ಗ್ಯಾರಂಟಿಗಳಿಗೆ. ನಾವು ಈಗ ಬಜೆಟ್ನಲ್ಲಿ ಅಂದಾಜು ಮಾಡಿದ್ದೀವಿ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ, ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಅಂತ ಅಂದಾಜು ಮಾಡಿದ್ದೀವಿ. ಅದರ ಮೇಲೆ ಹೆಚ್ಚಾದ್ರೂ ಕೂಡ ಬಿಡುಗಡೆ ಮಾಡ್ತೀವಿ, ಅದ್ರ ಮೇಲೆ ಹೆಚ್ಚಾದ್ರೂ ಕೂಡ ಬಿಡುಗಡೆ ಮಾಡ್ತೀವಿ. ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳು ಜನರಿಗೆ ಅವ್ರ ಕೈಗೆ ಶಕ್ತಿ ಕೊಡ್ತಕ್ಕ, ಅವ್ರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚು ಮಾಡ್ತಕ್ಕಂಥದ್ದು. ಇಡೀ ಎಲ್ಲರೂ ಕೂಡ ಬಹುಶಃ ಬೇಸಿಕ್ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಕರಿತೀವಿ ಇದಕ್ಕೆ, ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಕರಿತೀವಿ. ಪ್ರತಿ ಒಬ್ಬರಿಗೆ ಐದು ಸಾವಿರದಿಂದ ಐದೂವರೆ ಸಾವಿರ ರೂಪಾಯಿ ಸಿಗುತ್ತೆ ವರ್ಷಕ್ಕೆ. ಅಲ್ಲ ಸಾರಿ, ಐವತ್ತು ಐವತ್ತು ಸಾವಿರದಿಂದ ಐವತ್ತೈದು ಸಾವಿರ ರೂಪಾಯಿ ಸಿಗುತ್ತೆ. ತಿಂಗಳಿಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಸಿಗುತ್ತೆ ಪ್ರತಿ ತಿಂಗಳು. ನಾವು ಕೊಡ್ತಕ್ಕಂಥ ಗ್ಯಾರಂಟಿಗಳಿಂದ ನಾಲ್ಕು ಸಾವಿರದಿಂದ ಐದು ಸಾವಿರ ರೂಪಾಯಿ. ಈಗ ಒಂದು ನೂರ ಐವತ್ತೈದು ಕೋಟಿ ಹೆಣ್ಮಕ್ಳು ಫ್ರೀಯಾಗಿ ಟ್ರಾವೆಲ್ ಮಾಡಿದ್ದಾರೆ. ನೂರ ಐವತ್ತೈದು ಕೋಟಿ ಹೆಣ್ಮಕ್ಳು ಫ್ರೀಯಾಗಿ ಬಸ್ನಲ್ಲಿ ಟ್ರಾವೆಲ್ ಮಾಡಿದ್ದಾರೆ.
ಸಿಕ್ಸ್ಟಿ.
ಇದು ಅವ್ರಿಗೆ ಅನುಕೂಲ ಆಗಿದೆಯೋ ಇಲ್ವೋ? ಇದು ಬಿಟ್ಟಿ ಭಾಗ್ಯನಾ? ಹ ನೀವು ಬಸ್ ಬಸ್ನಲ್ಲಿ ತಿರುಗಾಡಮಪ್ಪ, ಫ್ರೀಯಾಗಿ ತಿರುಗಾಡೋ ತಾಯಿ ಬಡವರಿಗೆ ಹೇಳಿದ್ರೆ ಇದು ಬಿಟ್ಟಿ ಭಾಗ್ಯನಾ? ಅನ್ನ ಭಾಗ್ಯ ಹೊಟ್ಟೆ ತುಂಬ ಊಟ ಮಾಡಪ್ಪ ಅಂತ ಹೇಳಿ ಐದು ಕೆಜಿ ಜಾಸ್ತಿ ಕೊಟ್ರೆ ಇದು ಬಿಟ್ಟಿ ಬಿಟ್ಟಿ ಭಾಗ್ಯನಾ? ಏ ನೀವು ಇದು ಕಟ್ಟಬೇಡ್ರಿ, ವಿದ್ಯುತ್ ಚಾರ್ಜ್ ಕಟ್ಟಬೇಡ್ರಿ ಇನ್ನೂರು ಯೂನಿಟ್ ವರೆಗೆ ಉಪಯೋಗಿಸೋರು ಅಂತಂದ್ರೆ ಬಿಟ್ಟಿ ಭಾಗ್ಯನಾ? ಎರಡ್ ಸಾವಿರ ರೂಪಾಯಿ. ಈಗ ಒಂದು ಕೋಟಿ ಹದಿನೇಳು ಲಕ್ಷ ಒಂದು ಕೋಟಿ ಹದಿನೇಳು ಲಕ್ಷ ಹೆಣ್ಮಕ್ಳು ಯಜಮಾನಿಯರಿಗೆ ಎರಡ್ ಸಾವಿರ ರೂಪಾಯಿ ತಿಂಗಳಿಗೆ ಕೊಟ್ರೆ ಅದು ಬಿಟ್ಟಿ ಭಾಗ್ಯನಾ?
ಹ್ಮ್? ಬಿಟ್ಟಿ ಭಾಗ್ಯನ ಇವ್ರು ಅವಮಾನ ಮಾಡ್ತಾ ಇದ್ದಾರೆ ಇವರಿಗೆಲ್ಲ, ಬಡವರಿಗೆಲ್ಲ ಅವಮಾನ ಮಾಡ್ತಾ ಇದ್ದಾರೆ. ಬಿಟ್ಟಿ ಭಾಗ್ಯ ಅಂತ ನಮ್ಮ ಈ ಈ ಎಂತದು ಗ್ಯಾರಂಟಿ, ಈ ಗ್ಯಾರಂಟಿಯನ್ನ ಪದನೇ ಕದ್ಬಿಟ್ರು ಅವರು. ಈಗ Modi guarantee, Modi guarantee, Modi guarantee. ಎಲ್ಲಿಂದ ಕಾಪಿ ಹೊಡೆದದು ಅದನ್ನ? ನಮ್ಮಿಂದ ಅಲ್ವಾ? ನಾವು ಹೇಳಿದ್ದಲ್ಲ, ನಾವು ಹೇಳಿದ್ ಕಾಪಿ ಹೊಡೆದಿರೋದಲ್ವಾ? ಮೋದಿ ಗ್ಯಾರಂಟಿ ಅಂತ ಅವ್ರು ಬರ್ಕೋಬಹುದು. ಇದು ಬಿಟ್ಟಿ ಗ್ಯಾರಂಟಿ ನಾವು ಕೊಡೋದು.